ನಮಸ್ತೆ, ನಾನಿವತ್ತು ಹಸಿ ಮಾವಿನಕಾಯಿ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕಟ್ ಮಾಡ್ಕೊಂಡಿರುವಂಥ ಹಸಿ ಮಾವಿನಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ. ನೀವು ಹಸಿ ಶೇಂಗಾ ಇದ್ದರೆ ತೊಗೋಬೋದು, ನಾನಿಲ್ಲಿ ಹುರಿದಿರೋದ್ರಿಂದ ಅವನೇ ತೊಗೋತಾ ಇದ್ದೀನಿ. ಒಣ ಕೆಂಪು ಮೆಣಸಿನಕಾಯಿ, ಹಿಂಗು, ಕರಿಬೇವು, ಅರಿಶಿನ ಪೌಡರ್, ಬೆಲ್ಲ, ಉಪ್ಪು, ಬಿಳಿ ಎಳ್ಳು, ಜೀರಿಗೆ. ನಾನಿಲ್ಲಿ ಶಾಜೀರಿಗೆ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ, ಎಣ್ಣೆ. ನಾನಿಲ್ಲಿ ಒಂದು ಕಪ್ಪು ಬಾಸ್ಮತಿ ಅಕ್ಕಿ ತೊಗೊಂಡಿದ್ದೀನಿ. ಈಗ ನಾನು ರೈಸ್ನ ಕುಕ್ಕರ್ಗೆ ಹಾಕೊಂಡ್ಬಿಡ್ತೀನಿ. ಈಗ ಇದನ್ನು ವಾಶ್ ಮಾಡ್ಕೊಂಡ್ಬರ್ತೀನಿ ನಾನು. ಈಗ ನಾನು ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ. ಈಗ ಸ್ವಲ್ಪ ಆಯಿಲ್ ಹಾಕೊಂಡ್ಬಿಡ್ತೀನಿ, ಅಂಟ್ಕೋಬಾರ್ದಂತ. ಈಗ ಲಿಡ್ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ. ನೀವು ಎರಡು ಸೀಟಿ ಮಾಡ್ಕೊಂಡ್ರೆ ಸ್ವಲ್ಪ ಬಿರುಸಾಗುತ್ತೆ, ಯಾಕಂದರೆ ನಾನು ನೆನೆ ಇಟ್ಟಿಲ್ಲ, ನಾನು ಮೂರು ಸೀಟಿನೇ ಮಾಡ್ಕೊಂಡ್ಬಿಡ್ತೀನಿ. ಈಗ ಸ್ಟವ್ ಆನ್ ಮಾಡ್ಕೊಂಡ್ಬಿಡ್ತೀನಿ. ನಾರ್ಮಲಾಗಿ ರೈಸ್ನ ಹೇಗೆ ಮಾಡ್ಕೋತೀವೋ ಅದೇ ರೀತಿಯೇ ರೈಸ್ ಮಾಡ್ಕೋದು, ಒಗ್ಗರಣೆ ಕೊಡೋದು ಅಷ್ಟೇ. ಇದರಲ್ಲಿ ಏನು ಚೇಂಜಸ್ ಇಲ್ಲ. ತುಂಬಾ ಸಿಂಪಲ್ ಆದಂಥ ರೆಸಿಪಿ ಕೂಡ ಇದು. ನಾವು ಪುಳಿಯೋಗರೆ ಮಾಡ್ತೀವಲ್ಲ, ಅದೇ ರೀತಿ ನಾವು ಮಾವಿನಕಾಯಿದು ಪುಳಿಯೋಗರೆ ಮಾಡ್ತಾ ಇದ್ದೀವಿ, ಅಷ್ಟೇ ಚೇಂಜ್ ಇರುತ್ತೆ. ಈಗ ಇದು ಮೂರು ಸೀಟಿ ಆಗಿದೆ. ಇದನ್ನು ನಾನು ಬಂದ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇದು ಈಗ ರೆಡಿಯಾಗಿದೆ. ಆರ್ಲಿದು ರೈಸು. ಅಷ್ಟರಲ್ಲಿ ನಾವು ಮಿಕ್ಸಿ ಮಾಡಿಕೊಂಡು ಒಗ್ಗರಣೆ ಇಟ್ಕೊಳ್ಳೋಣ. ಈಗ ಮಿಕ್ಸಿಗೆ ನಾನು ಮಾವಿನಕಾಯಿನ ಹಾಕೋತಾ ಇದ್ದೀನಿ. ಇದು ತುಂಬ ಹುಳಿ ಇರೋದ್ರಿಂದ ನಾನು ಸ್ವಲ್ಪ ಹಾಕೋತಾ ಇದ್ದೀನಿ. ಒಣ ಕೊಬ್ಬರಿ, ನೀವು ಕ್ವಾಂಟಿಟಿ ರೈಸ್ ಎಷ್ಟು ಮಾಡ್ತೀರೋ ಅದ್ರ ಮೇಲೆ ಇರುತ್ತೆ. ಬಿಳಿ ಎಳ್ಳನ್ನು ಹಾಕೋತೀನಿ. ಬಿಳಿ ಎಳ್ಳು ಹಾಕೊಂಬಿಡಿ. ಒಂದು ಎರಡು ಚಮಚ ಹಾಕೋತಾ ಇದ್ದೀನಿ. ಕೆಂಪು ಮೆಣಸಿನಕಾಯಿ. ಈಗ ಇದನ್ನು ನಾನು ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ಇದು ಈ ಥರ ಆಗಿದೆ. ಸ್ವಲ್ಪ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಡ್ತೀನಿ. ಈ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ, ಜಾಸ್ತಿನೂ ಹಾಕೋಬೇಡಿ. ಪೇಸ್ಟ್ ಆದರೆ ಚೆನ್ನಾಗಿ ರೈಸ್ಗೆಲ್ಲ ಅಂಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾನು ಹಾಕೋತಾ ಇದ್ದೀನಿ. ನೋಡಿ, ಈ ಥರ ನೀವು ಪೇಸ್ಟ್ ಮಾಡ್ಕೊಂಬಿಡಿ. ನೋಡಿ, ಈ ಥರ ಇದು ಪೇಸ್ಟ್ ಆಗಬೇಕು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಎಣ್ಣೆ ಹಾಕೊಂಡ್ಬಿಡಿ. ಈಗ ಎಣ್ಣೆ ಕಾದಿದೆ. ಒಂದೆರಡು ಚಮಚ ಕಡಲೆಬೇಳೆ ಹಾಕೊಂಡ್ಬಿಡ್ತೀನಿ ನಾನು. ಒನ್ ಆ್ಯಂಡ್ ಹಾಫ್ ಸ್ಪೂನ್ ನಾನು ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಸ್ವಲ್ಪ ಹಿಂಗು ಹಿಂಗೆ ಹಾಕೊಂಬಿಡಿ. ಜೀರಿಗೆ ಜೀರಿಗೆ ಹಾಕೋತಾ ಇದ್ದೀನಿ. ಕರಿಬೇವು, ಒಂದು ಕೆಂಪು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಆಯಿಲ್ ಕಡಿಮೆ ಅನಿಸ್ತಾ ಇದೆ, ಸ್ವಲ್ಪ ಆಯಿಲ್ ಹಾಕೋತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿರಿ. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರ್, ನಾನು ಶೇಂಗಾ ಹಾಕಿಲ್ಲಲ್ಲ, ಶೇಂಗಾ ಕೂಡ ಇದರಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ನಾನು ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ನಾನು ಈಗ ಹಾಕ್ಕೊಂಡೆ. ನೀವು ಹಸಿ ಹಾಕೋತಿದ್ರೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ ತಕ್ಷಣ ಹಾಕ್ಕೊಂಬಿಡಿ, ಇಲ್ಲಾಂದರೆ ಜಾಸ್ತಿನೇ ಫ್ರೈ ಆಗಿಬಿಡುತ್ತೆ ಅಂತ ನಾನು ಈಗ ಹಾಕ್ಕೊಂಡ್ಬಿಟ್ಟೆ. ಮಾವಿನಕಾಯಿ ಎಷ್ಟು ಹುಳಿ ಇರುತ್ತೋ ಅದನ್ನು ನೋಡಿ ನೀವು ಉಪ್ಪು ಬೆಲ್ಲ ಹಾಕೋಬೇಕಾಗತ್ತೆ. ಎರಡು ಸ್ವಲ್ಪ ಎಲ್ಲ ಕರೆಕ್ಟಾಗಿ ನೋಡ್ಕೊಂಡು ಹಾಕೊಳ್ಳಿ. ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕೊಂಡ ತಕ್ಷಣ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ನಾನು ರೈಸ್ಗೇನು ಸಾಲ್ಟ್ ಹಾಕ್ಕೊಂಡಿಲ್ಲ, ಅದಕ್ಕೆ ಇಲ್ಲೇ ಹಾಕ್ಕೊಂಡ್ಬಿಡ್ತೀನಿ ಎಲ್ಲ ಒಮ್ಮೆನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೀವು ಸೇಮು ಪುಳಿಯೋಗರೆ ಮಾಡ್ತೀರಲ್ಲ ಹುಣಸೆ ಹಣ್ಣಿಂದು, ಅದೇ ರೀತಿಯೇ ಮಾವಿನಕಾಯಿ ಹಾಕ್ಕೊಂಡ್ಬಿಡ್ಬೇಕು ಅಷ್ಟೇ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಈಗ ಚೆನ್ನಾಗಿದು ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ರೈಸ್ ಹಾಕ್ಕೊಂಡ್ಬಿಡ್ತೀನಿ. ನಾನು ಸ್ವಲ್ಪ ಮಸಾಲೆನ ತೆಗೆ ತೆಗಿತೀನಿ. ಕಡಿಮೆ ಆದರೆ ಹಾಕೋಬೋದು, ಜಾಸ್ತಿ ಆದರೆ ಮತ್ತೆ ರೈಸ್ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ರೈಸ್ ಹಾಕ್ಕೊಂಡ್ಬಿಡ್ತೀನಿ ನಾನು. ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದು ರೈಸ್ ಕಟ್ಟಾಗುತ್ತೆ ಅಂತ ನಾನು ನಿಧಾನಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿ ಇರಲಿಲ್ಲ ರೈಸು.
ನೀವು ಈ ಮಸಾಲೆನ ರೆಡಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೋಬೋದು. ಎರಡರಿಂದ ಮೂರು ದಿನ ತನಕ ನಡೆಯುತ್ತೆ, ಕೆಡೋದಿಲ್ಲ.
ಆದರೆ ಮಸಾಲೆನ ನೀವು ನೀರು ಹಾಕದೇ ರುಬ್ಕೋಬೇಕು. ನಾನು ಈಗ ನೀರು ಹಾಕಿದ್ದೀನಲ್ಲ, ಇಡ್ಲಿಕ್ಕೆ ಬರೋದಿಲ್ಲ. ನೋಡಿ, ಸಣ್ಣ ಮಕ್ಕಳಿಗೂ ಕೂಡ ಇದನ್ನು ಸ್ವಲ್ಪ ಮಸಾಲೆ ಮಿಕ್ಸ್ ಮಾಡಿ ಗೀ ಹಾಕಿ ನೀವು ಕೊಡ್ಬೋದು. ಇದು ಕೂಡ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ಮಾಡಿದ್ದೆ ನೋಡಿ. ಇದು ರೈಸು ರೆಡಿಯಾಗಿದೆ. ನೋಡಿ, ಈಗ ಮಾವಿನಕಾಯಿಯ ಪುಳಿಯೋಗರೆ ರೆಡಿಯಾಗಿದೆ.